ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಲ ಅಕ್ಷರದ ಪದಗಳು. ಲವಣ, ಈ ಅಕ್ಷರದ ಪದಗಳು. ಈಚಲ, ಈಡನ, ಈಷಣ, ಈರಣ. ಊ ಅಕ್ಷರದ ಪದಗಳು. ಊಡಕ, ಊಕಡ, ಊರವ, ಊಟಗ, ಊಸರ, ಊಷರ, ಊಷಣ, ಊಚಲ, ಊನಗಣ, ಊನಮನ, ಊರಗಲ. ಕ ಅಕ್ಷರದ ಪದಗಳು. ಕಟಕ, ಕಣಜ, ಕಡತ, ಕಡವ, ಕಣಕ, ಕಣಜ, ಕಚಡ, ಕಣವ, ಕತಕ, ಕಥನ, ಕದನ, ಕನಕ, ಕಪಟ, ಕಮಲ, ಕರಟ, ಕರಡ, ಕರಣ, ಕರಭ, ಕರಹ, ಕಲಕ, ಕಲನ, ಕಲಶ, ಕಲಹ, ಕವಚ, ಕವನ, ಕಳಹ, ಕಚಪ, ಕಡಗ, ಕಡಬ, ಕಡಹ, ಕಣಪ, ಕಣಬ, ಕತಕ, ಕತರ, ಕಳಸ, ಕಳತ, ಕಷಣ, ಕವಳ, ಕತಮ, ಕದಕ, ಕದಲ, ಕನನ, ಕಬಟ, ಕಬಳ, ಕಮಠ, ಕಮನ, ಕಫತ, ಕರಕ, ಕರಗ, ಕಲಪ, ಕಲಭ, ಕಲಮ, ಕವಡ, ಕವಲ, ಕಡವನ, ಕಡವರ, ಕರಕಟ, ಕಲಕದ, ಕರಕರ, ಕರಗಸ, ಕರಗತ, ಕರತನ, ಕರತಳ, ಕಲಕಲ, ಕಲರವ, ಕಲಶಜ, ಕಸವರ, ಕಳವಳ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.